ದೀಪಾವಳಿಯಲ್ಲಿನ ಲಕ್ಷ್ಮೀ ಪೂಜೆ ಬಹಳ ವಿಶೇಷ. ಯಾಕೆ ಅಂತ ತಿಳ್ಕೊಳ್ಳೋಣ. ತಾಯಿ ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ಮುಂಚೆ ಎಲ್ಲದಕ್ಕೂ ಪ್ರಮಥಾಧಿಪನಾದ ಗಣೇಶನನ್ನು ಪೂಜೆ ಮಾಡಲಿಲ್ಲ ಅಂದರೆ ಹೇಗೆ? ಹಾಗಾಗಿ ಮೊದಲಿಗೆ ಗಣೇಶನಿಂದ ಪೂಜೆ ಶುರುವಾಗುತ್ತೆ. ನಂತರವೇ ಲಕ್ಷ್ಮೀ ದೇವಿ ಕೂಡ ಪ್ರಸನ್ನಳಾಗ್ತಾಳೆ ಅನ್ನೋದು ವಾಡಿಕೆ. ಇನ್ನು ನೋಡೋದಾದ್ರೆ ನರಕ ಚತುರ್ದಶಿಯ ಹಿಂದಿನ ದಿನ ನೀರು ತುಂಬುವ ಹಬ್ಬವಾದರೆ ಅಂದು ಎಣ್ಣೆ ಸ್ನಾನ ಅಂದರೆ ಅಭ್ಯಂಗ ಸ್ನಾನ ಮಾಡುವುದು ಹಿಂದಿನಿಂದ ಪದ್ಧತಿಯಾಗಿ ನಮ್ಮಲ್ಲಿ ಸೇರ್ಪಡೆಯಾಗಿದೆ. ಇಂದು ವಿಶೇಷವಾಗಿ ಹರಳೆಣ್ಣೆ ಹಾಗೆ ಸೀಗೆಕಾಯಿಯಿಂದ ಎಣ್ಣೆ ಸ್ನಾನ ಅಂದರೆ ಅಭ್ಯಂಜನವನ್ನು ಮಾಡುವುದು ನಮ್ಮ ಚಿಕ್ಕಂದಿನಿಂದಲೂ ನಮಗೆಲ್ಲ ಮಾಡಿಸ್ಕೊಂಡು ಬಂದಿರೋ ರೂಢಿ ಅನ್ನೋದು ನಮ್ಮೆಲ್ಲರ ಹೆಮ್ಮೆ ಅಲ್ವಾ? ಹರಳೆಣ್ಣೆ ಸೀಗೆಕಾಯಿಯೇ ಯಾಕೆ ಅಂತ ನೋಡೋದಾದರೆ, ನಮ್ಮ ಹಿಂದಿನವರು ಅಂದರೆ ಪೂರ್ವಜರು ಏನೇ ಮಾಡಿದ್ರೂ ಅದನ್ನು ವೈಜ್ಞಾನಿಕತೆಯಿಂದ ಕೂಡ ನಾವು ನೋಡ್ಬೋದು ಅನ್ನೋದಕ್ಕೆ ದೀಪಾವಳಿ ಬರೋದು ಚಳಿಗಾಲದಲ್ಲಿ. ಹಾಗಾಗಿ ಚರ್ಮದ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ಒಂದು ಕಡೆ ಆದರೆ, ದೇಹದ ಉಷ್ಣತೆಯನ್ನು ಕಮ್ಮಿ ಮಾಡೋದಕ್ಕೆ ಇದನ್ನು ಪದ್ಧತಿಯಾಗಿ ನಮ್ಮಲ್ಲಿ ರೂಢಿಗೆ ತಂದಿದ್ದಾರೆ. ಇನ್ನು ಪುರಾಣದ ಪ್ರಕಾರ ನೋಡೋದಾದರೆ, ತಾರಕಾಸುರನ ವಧೆಯ ನಂತರ ಶ್ರೀಕೃಷ್ಣ ಮರುದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅಭ್ಯಂಜನ ಸ್ನಾನವನ್ನು ಕೂಡ ಮಾಡ್ತಾರೆ. ಈ ಸ್ನಾನ ಸಕಲ ಪಾಪಗಳನ್ನು ತೊಳೆದು ದೇಹಕ್ಕೆ ನವ ಚೈತನ್ಯವನ್ನು ತುಂಬುತ್ತೆ ಅನ್ನೋದು ನಮ್ಮ ಪೂರ್ವಜರ ನಂಬಿಕೆಯಾಗಿದ್ದು, ಹೀಗಾಗಿಯೇ ನಾವು ಇಂದಿಗೂ ಇದನ್ನು ರೂಢಿಯಲ್ಲಿ ತಗೊಂಡು ಬಂದಿದ್ದೀವಿ. ಇನ್ನೊಂದು ಕಥೆಯ ಪ್ರಕಾರ ಒಮ್ಮೆ ದೇವರಾಜ ಇಂದ್ರ ಲಕ್ಷ್ಮಿಯನ್ನ ಕ್ರೋಧಿತರನ್ನಾಗಿ ಮಾಡಿ ಲಕ್ಷ್ಮೀ ದೇವಿಯು ಶ್ರೀಮನ್ನಾರಾಯಣನನ್ನೇ ಬಿಟ್ಟು ಹೊರಡಬೇಕಾಗತ್ತೆ. ಈ ಲಕ್ಷ್ಮೀ ತಾಯಿ ಇಲ್ಲದಂಥ ಪ್ರಪಂಚ ಕಗ್ಗತ್ತಲಿನಿಂದ ಕೂಡಿರುತ್ತೆ. ಇದನ್ನರಿತ ದೇವಾನುದೇವತೆಗಳು ಲಕ್ಷ್ಮೀ ತಾಯಿಯನ್ನ ಹಿಂದಕ್ಕೆ ಕರೆ ತರಲು ಸಮುದ್ರ ಮಂಥನವನ್ನೇ ಕೈಗೊಳ್ತಾರೆ. 1000 ವರ್ಷಗಳ ಪರಿಶ್ರಮದ ಫಲವಾಗಿ ಲಕ್ಷ್ಮೀ ದೇವಿಯು ಹಾಲ್ಗಡಲಿನಿಂದ ಮತ್ತೆ ಹುಟ್ಟಿ ಬರುವಂತಾಗುತ್ತೆ. ಹೀಗಾಗಿ ಈ ದಿನ ಹಿಂದೂಗಳಿಗೆ ತುಂಬ ಶ್ರೇಷ್ಠವಾದ ದಿನವಾಗಿದೆ. ಇಷ್ಟೇ ಅಲ್ಲದೆ ಶ್ರೀಮನ್ನಾರಾಯಣ ಲಕ್ಷ್ಮಿಯನ್ನು ವರಿಸಿದ ದಿನ ಕೂಡ ಇದೇ ಆಗಿದೆ. ಇನ್ನಷ್ಟು ಮಹತ್ವವಾದ ಪುರಾಣದ ಕಥೆಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.